ದುರ್ಯೋಧನ, ಇದು ಮಾಯಾ ಅರಮನೆ. ಇಲ್ಲಿರೋ ಒಂದೊಂದು ಕಣನೂ ಅದ್ಭುತ ಹಾಗೂ ದಿವ್ಯವಾದ್ದು. ನಿನಗಿದನ್ನೆಲ್ಲ ತೋರ್ಸೋದಕ್ಕೆ ಒಂದು ಕಾರಣ ಇದೆ ದುರ್ಯೋಧನ. ನೀನು ಸತ್ಯವನ್ನ ಅರ್ಥ ಮಾಡ್ಕೊಂಡು ಅದನ್ನ ಒಪ್ಕೊಂಬಿಡು. ನೀನು ಪಾಂಡವರಿಗೆ ಒಂದು ಬಂಜರು ಭೂಮಿನ ಕೊಟ್ಟಿದ್ದೆ. ಪಾಂಡವರು ಅದನ್ನೇ ಒಂದು ದಿವ್ಯವಾದ ನಗರ ಮಾಡಿಟ್ಟಿದ್ದಾರೆ. ನೀನು ಅವರಿಗೆ ಖಾಂಡವ ಪ್ರಸ್ಥ ಕೊಟ್ಟಿದ್ದೆ, ಆದ್ರೆ ಅವರದನ್ನ ಇಂದ್ರಪ್ರಸ್ಥ ಮಾಡಿದ್ದಾರೆ. ಪಾಂಡವರ ಪುಣ್ಯ ತುಂಬಾನೇ ಹೆಚ್ಚಾಗಿದೆ. ಅವ್ರ ಮೇಲಿರೋ ದ್ವೇಷ ಮತ್ತೆ ಭಯವನ್ನ ಬಿಟ್ಬಿಡು, ಇಲ್ಲ ಅಂದ್ರೆ ಹಾನಿ ಆಗೋದು ನಿನಗೆ ದುರ್ಯೋಧನ.
ವಾಸುದೇವ ಕೃಷ್ಣ, ಇದು ದಿವ್ಯ ಅಲ್ಲ, ಮಾಯಾ ಮಾಯಾ. ಇಂಥ ಮಾಯಾ ಮಹಲ್ ಯಾರ್ ಬೇಕಾದ್ರೂ ಕಟ್ಟಿಸ್ತಾರೆ, ಯಾರ್ ಬೇಕಾದ್ರೂ. ನಾನು ಕಟ್ಟಿಸಬಲ್ಲೆ.
ಜೋಪಾನ ದುರ್ಯೋಧನ, ಅದು ನೀರು ನೆಲ ಅಲ್ಲ.
ಎಲ್ಲ ಮಾಯಾನೇ. ವಾಸುದೇವ ಕೃಷ್ಣ, ಇಲ್ಲಿ ಯಾವುದು ಕೂಡ ನಿಜ ಅಲ್ಲ. ಕೇವಲ ದ್ರೌಪದಿ ಮಾತ್ರ ಮಾಯಾ ಅಲ್ಲ, ನಿಜಾನೇ. ದ್ರೌಪದಿ ನಿಜವಾಗ್ಲೂ ಅತಿ ಸುಂದರಿ. ಹೇಗಿದೆಯಾ ದ್ರೌಪದಿ? ಮತ್ತೆ ಹೇಗಿದ್ದಾರೆ ನಿನ್ನ ಐದು ಪತಿಯರು?
ಯುವರಾಜ ದುರ್ಯೋಧನ, ನೀವು ನಮ್ಮ ಅತಿಥಿ. ನಿಮ್ಮ ಮರ್ಯಾದೆ ಗೌರವದ ಬಗ್ಗೆ ಜ್ಞಾನ ಇಟ್ಕೊಳ್ಳಿ.
<laughs> ಮರ್ಯಾದೆ ಗೌರವದ ಬಗ್ಗೆ ನೀನು ಮಾತಾಡದೆ ಇದ್ರೇನೆ ತುಂಬಾ ಒಳ್ಳೇದು. ಯಾವತ್ತೂ ನೀನು ನನ್ನ ಬಿಟ್ಟು ಅರ್ಜುನನ ಮದುವೆ ಆದೋ ಅವತ್ತೇ ನೀನು ಗೌರವನ ಬಿಟ್ಟಿದೀಯ. ಕುರುಡಿಯಾಗಿದ್ದೆ ನೀನು. ನನ್ನಂತ ಬಾವಿ ಸಾಮ್ರಾಟನ ಬಿಟ್ಟು ಆ ಅರ್ಜುನ ಜೊತೆ ಮದುವೆ ಆದೆ ನೀನು. ಅವನು ನಿನಗೆ ಒಬ್ಬ ಮಾತ್ರ ಅಲ್ಲ, ನಾಲ್ಕು ಸಹೋದರರಿಗೂ ಹಂಚಿದಾನೆ ನಿನ್ನ.
ನನ್ನ ಜೊತೆ ಮದುವೆ ಆಗಿದ್ರೆ ನೀನು ಹಸ್ತಿನಾಪುರ ರಾಜ್ಯದಲ್ಲಿ ವಿರಾಜಮಾನವಾಗ್ತಾ ಇದ್ದೆ. ಇಂಥ ಸುಳ್ಳಿನ ಮಾಯಾ ಮಹಲ್ನಲ್ಲಿ ಇರ್ತಾ ಇರ್ಲಿಲ್ಲ. ಹಾಗೆ ಎಂತ ಸ್ಥಳ ಇದು, ಮಾಯಾನೆ. ಇಂಥ ಹತ್ತು ಮಹಲನ್ನೇ ಕಟ್ಟಿಸ್ತೀನಿ ನಾನು, ಹತ್ತು ಮಹಲ್. ನೆಲ ಮತ್ತೆ ನೀರಿನ ಮಾಯಾಜಾಲ ಇದು. ಇದನ್ನ ಯಾರು ಬೇಕಾದ್ರೂ ಗುರ್ತಿಡಿಬಹುದು.
ಸಮಾಧಾನ ದುರ್ಯೋಧನ, ನಾನ್ ನಿನಗೆ ಹೇಳಿದ್ದೆ ನಿನ್ ದೃಷ್ಟಿನ ಸರಿಯಾಗಿಟ್ಕೋ, ಇಲ್ಲಾಂದ್ರೆ ದೊಡ್ಡ ಅನರ್ಥ ಆಗೋಗತ್ತೆ ಅಂತ.
ಕುರುಡಿ ನಾನಲ್ಲ ದುರ್ಯೋಧನ, ಕುರುಡ ನೀನೇ. ಕುರುಡನ ಮಗ ಕುರುಡ. ನೇತ್ರಹೀನ ಧೃತರಾಷ್ಟ್ರನ ಪುತ್ರ, ದೃಷ್ಟಿಹೀನ ದುರ್ಯೋಧನ.
ಏನಾಯ್ತು ಕೃಷ್ಣ? ಇಂದ್ರಪ್ರಸ್ಥದಂತಹ ಸುಂದರ ನಗರದಲ್ಲಿ ನಿಂತ್ಕೊಂಡು ಚಿಂತೆಲಿದ್ಯಾ ನೀನು?
ರಾಧಾ ದ್ರೌಪದಿ ಈಗ ಏನೆಲ್ಲ ಹೇಳಿದಾಳೋ, ಅವಳ ಬಾಯಿಂದ ಬಂದಿರೋ ಈ ಕಟುವಾದ ಶಬ್ದಗಳು, ಈ ಕಹಿಯಾದ ಮಾತುಗಳು ಭವಿಷ್ಯದಲ್ಲಿ ಎಂಥ ರೂಪ ಪಡೆಯತ್ತೆ ಅಂದ್ರೆ ಇದು ದ್ರೌಪದಿಗೆ ಗೊತ್ತಿಲ್ಲ ಅನ್ಸುತ್ತೆ.
ಈಗ ವಿಧಿ ಯಾವ ಆಟ ಆಡತ್ತೋ ಅಲ್ಲಿ ಈ ಮಾತುಗಳದ್ದೇ ತುಂಬಾ ದೊಡ್ಡ ಕೈವಾಡ ಇರುತ್ತೆ ರಾಧಾ.
ಆದ್ರೆ ದ್ರೌಪದಿ ಮುಗ್ಧೆ, ಅವಳದ್ದೇನ್ ತಪ್ಪಿದೆ? ದುರ್ಯೋಧನ ಕೂಡ ಅವಳನ್ನ ಎಲ್ಲರ ಎದುರಿಗೂ ಅವಮಾನ ಮಾಡದ್ನಲ್ಲ, ಅವಳಿಗೇನ್ ಗೊತ್ತು? ಕೋಪದಲ್ಲಿ ಏನೋ ತಪ್ಪಾಗಿ ಹೇಳಿರ್ಬಹುದು. ಆದ್ರೆ ಅವಳ ಮನ್ಸು ನಿರ್ಮಲವಾದದ್ದಲ್ವಾ? ಅವಳಿಗೆ ಯಾವಾಗ ಗೊತ್ತಾಗುತ್ತೋ ಅವಳೇನೋ ತಪ್ಪಾದ್ ಮಾತಾಡಿದಾಳೆ ಅಂತ, ಅವಳು ಅದೇ ಕ್ಷಣ ಅಪರಾಧಿ ಭಾವಕ್ಕೆ ಹೊರಟೋಗ್ತಾಳೆ. ಮತ್ತೆ ಅವಳಿಗೆ ಗೊತ್ತೇ ಇದೆ ಅಲ್ವಾ, ಧೃತರಾಷ್ಟ್ರ ಅವಳಿಗಿಂತ ದೊಡ್ಡೋರು, ಹೀಗೆ ಈ ರೀತಿ ಅವರಿಗೆ ಅವಮಾನ ಮಾಡೋ ಹಾಗಿಲ್ಲ.
ಬಾಯಿಂದ ಹೊರಟಿರೋ ಮಾತು ಹಾಗೆ ಬಿಲ್ಲಿನಿಂದ ಹೊರಟ ಬಾಣ ಯಾವತ್ತಿಗೂ ಹಿಂದೆ ಬರೋದಿಲ್ಲ ರಾಧಾ.
ಆದ್ರೆ ಬಾಯಿಂದ ಹೊರಟ ಮಾತು, ಬಿಲ್ಲಿಂದ ಹೊರಟ ಬಾಣದಿಂದ ಆಗೋ ಗಾಯ ಇದೆಯಲ್ಲ ಕೃಷ್ಣ, ಅದನ್ನ ಪ್ರೀತಿಯಿಂದ ವಾಸಿ ಮಾಡ್ಬೋದಲ್ವಾ? ಕೃಷ್ಣ, ದ್ರೌಪದಿಗೆ ಪ್ರೀತಿಯಿಂದ ಹೇಳು ದುರ್ಯೋಧನನ ಹತ್ರ ಕ್ಷಮೆ ಕೇಳೋಕೆ. ಈ ಸಮಸ್ಯೆಗಿರೋದು ಒಂದೇ ಪರಿಹಾರ, ಮತ್ತೆ ಅದು ಪ್ರೀತಿ.
ಬಹುಶಃ ಇದನ್ನ ಮೊದಲನೇ ಸಲ ಹೇಳ್ತಿದ್ದೀನಿ ರಾಧಾ, ಆದ್ರೆ ನನಗೆ ಗೊತ್ತಿಲ್ಲ ಈ ಸಮಸ್ಯೆಗೆ ಪರಿಹಾರ ಪ್ರೀತಿಯಿಂದ ಸಿಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ರಾಧಾ, ತಪ್ಪನ್ನ ಒಪ್ಕೊಳ್ಳೋದು, ಕ್ಷಮೆ ಕೇಳೋದು, ಹಾಗೆ ಕ್ಷಮಿಸೋದು, ಇದಕ್ಕೆ ಇಬ್ಬರ ಮನಸ್ಸಲ್ಲೂ ಪ್ರೀತಿ ಇರ್ಬೇಕಾಗತ್ತೆ. ದುರ್ಯೋಧನನ ಮನಸ್ಸಲ್ಲಿ ಪ್ರೀತಿನೇ ಇಲ್ಲ, ಅವನು ಒಪ್ಪೋದಿಲ್ಲ ರಾಧಾ. ಯಾವ ವ್ಯಕ್ತಿಗೆ ಭಾವನೆನೇ ಗೊತ್ತಿಲ್ವೋ ಅವನು ಪ್ರೀತಿ ಭಾಷೆ ಅರ್ಥ ಮಾಡ್ಕೊಳ್ಳೋದಿಲ್ಲ.
ನನಗೂ ಹಾಗೆ ಅನ್ನಿಸ್ತಿದೆ ಕೃಷ್ಣ. ಆದ್ರೆ ನೀನ್ ದ್ರೌಪದಿ ಬಗ್ಗೆ ಯೋಚ್ಸು. ಕ್ಷಮೆ ಕೇಳೋದ್ರಿಂದ ಯಾರಿಗ್ ನೋವಾಗಿದೆ ಹೇಳು? ಕ್ಷಮೆ ಕೇಳೋದ್ರಿಂದ ಅಹಂಕಾರನೂ ಮುರಿಯುತ್ತೆ, ಮತ್ತೆ ಸಮಸ್ಯೆನೂ ಪರಿಹಾರ ಆಗತ್ತೆ.
ನೀನಿವತ್ತು ಏನ್ ಮಾಡಿದ್ಯೋ ಅದ್ ನಿನಗ್ ಗೊತ್ತಿದ್ಯಾ ದ್ರೌಪದಿ?
ಕುರುಡನ ಮಗ ಕುರುಡ, ನೇತ್ರಹೀನ ಧೃತರಾಷ್ಟ್ರನ ಪುತ್ರ, ದೃಷ್ಟಿಹೀನ ದುರ್ಯೋಧನ. ಕ್ರೋಧ ಮತ್ತೆ ಆವೇಶಕ್ಕೆ ಒಳಗಾಗಿ ನಾನೆಂಥ ಮಾತಾಡಿದ್ದೀನಿ ಅಂದ್ರೆ, ನಾನು ಹೇಳ್ಬಾರ್ದಾಗಿದ್ದನ್ನ ಹೇಳಿದ್ದೀನಿ ಕೃಷ್ಣ. ದುರ್ಯೋಧನನ್ ಮೇಲಿನ ಕೋಪದಿಂದ ನನ್ನಿಂದ ಮಹಾರಾಜ ಧೃತರಾಷ್ಟ್ರನಿಗೂ ಅವಮಾನ ಆಗಿದೆ. ನನ್ನಿಂದ ತುಂಬಾ ದೊಡ್ಡ ಪಾಪ ಆಗ್ಬಿಟ್ಟಿದೆ ಗೆಳೆಯ ಕೃಷ್ಣ.
ಈಗ ಈ ಪಾಪದ ಭಾರವನ್ನ ಪ್ರೀತಿಯಿಂದ ಇಳಿಸ್ಕೋ ದ್ರೌಪದಿ. ದುರ್ಯೋಧನನ್ನ ಕ್ಷಮೆ ಕೇಳು.
ನಿನಗೆ ಗೊತ್ತಿಲ್ಲ, ನಿನ್ನ ಬಾಯಿಂದ ಬಂದಿರೋ ಈ ಮಾತು ಇದು ಕೇವಲ ಮಾತಲ್ಲ, ವಿಷ ತುಂಬಿದ ಬಾಣಗಳಿದ್ದ ಹಾಗೆ. ಹಾಗೆ ಇದು ನಿಮ್ಮೆಲ್ಲರ ಭವಿಷ್ಯವನ್ನೇ ವಿಷ ಮಾಡಿಬಿಡಬಹುದು ದ್ರೌಪದಿ. ಆಗ ನೀನು ಅದಕ್ಕೆ ತಯಾರಾಗಿರ್ಬೇಕಾಗತ್ತೆ ದ್ರೌಪದಿ.
ಏನೇ ಇರ್ಲಿ ಗೆಳೆಯ, ಇದನ್ನ ನೀವ್ ಹೇಳಿದ್ಮೇಲೆ ನಾನು ನಿಜವಾದ ಮನಸ್ಸಿನಿಂದ ಕ್ಷಮೆ ಕೇಳ್ಕೊಳ್ತೀನಿ. ನಾನಾಡಿದ ಮಾತಿನ ಕಾರಣದಿಂದ ನಮ್ಮ ಪರಿವಾರದ ಹಿರಿಯರಿಗೆ ಅವಮಾನ ಆಗಿದೆ. ನೀವು ನಮ್ಮ ಅತಿಥಿಗಳು, ನಾನು ನಿಮ್ ಜೊತೆ ಈ ರೀತಿ ನಡ್ಕೋಬಾರ್ದಾಗಿತ್ತು. ಹಾಗೆ ಇಂಥ ಕಟು ಮಾತುಗಳನ್ನ ಆಡ್ಲೂಬಾರ್ದಾಗಿತ್ತು. ಏನಾಯ್ತು ಅದಕ್ಕೋಸ್ಕರ ನಾನು ನಿಮ್ಮನ್ನ ಕ್ಷಮೆ ಕೇಳ್ತೀನಿ.
ಪಾಂಚಾಲಿ, ಇದಕ್ಕೆ ಕ್ಷಮೆ ಸಿಗಲ್ಲ, ಪ್ರತೀಕಾರ ಆಗುತ್ತೆ ಪಾಂಚಾಲಿ. ಪಾಂಚಾಲಿ.
ಕುರುಡನ ಮಗ ಕುರುಡ, ನೇತ್ರಹೀನ ಧೃತರಾಷ್ಟ್ರನ ಪುತ್ರ, ದೃಷ್ಟಿಹೀನ ದುರ್ಯೋಧನ.
ಅಣ್ಣ ದುರ್ಯೋಧನ,
ದುರ್ ದುರ್ಯೋಧನ, ಇದೇನ್ ಮಾಡ್ತಾ ಇದೀಯ ಮಗನೇ?
ಮಾಮಾಶ್ರೀ, ಮನಸ್ಸಿಗೆ ಏನ್ ಅನಿಸ್ತಾ ಇದೆ ಅಂದ್ರೆ ಪೂರ್ತಿ ಇಂದ್ರಪ್ರಸ್ಥನೆ ಸುಡ್ಬೇಕು ಅಂತ, ಚೂರು ಚೂರು ಮಾಡ್ಬೇಕು.
ಈ ಸಮಯ ಈ ಸಮಯ ಕೋಪಕ್ಕಲ್ಲ ದುರ್ಯೋಧನ, ಈ ಸಮಯ ರಾಜಸೂಯ ಯಾಗ ಮಾಡಬೇಕಾಗಿರೋದಕ್ಕೆ.
ಇಲ್ಲ ಮಾಮಾಶ್ರೀ, ಘೋರ ಅವಮಾನ ಮಾಡಿದಳೆ ಐದು ಗಂಡಂದಿರ ಹೆಂಡತಿ, ನನಗೆ ಘೋರ ಅವಮಾನ ಮಾಡಿದಳೆ. ಯಾವ ರೀತಿಯಾಗಿ ಎಲ್ಲರ ಎದುರಿಗೂ ನನ್ನನ್ನ ಅವಮಾನ ಮಾಡಿದಳೋ ಅದೇ ರೀತಿಯಾಗಿ ನಿನ್ನನ್ನ ಎಲ್ಲರ ಎದುರಿಗೂ ಅವಮಾನ ಮಾಡೇ ಮಾಡ್ತೀನಿ. ಈ ಸಾರ್ತಿ ಈ ಸಮಸ್ತ ಜಗತ್ತೇ ನೋಡುತ್ತೆ ನಿನಗೆ ಅವಮಾನ ಆಗೋದನ್ನ ಪಾಂಚಾಲಿ.
ಕೃಷ್ಣ, ನನಗ್ ತುಂಬಾ ಭಯ ಆಗ್ತಿದೆ. ದ್ರೌಪದಿ ದುರ್ಯೋಧನನ್ ಹತ್ರ ಕ್ಷಮೆ ಕೇಳಿದಾಳೆ, ಆದ್ರೂ ಆದ್ರೂ ಅವನ್ ಕೋಪ ಶಾಂತನೇ ಆಗ್ತಿಲ್ಲ. ಅವನ್ ಏನ್ ಮಾಡ್ತಾನೋ ಗೊತ್ತಿಲ್ಲ. ಹಾಗೆ ನೀನು ದ್ರೌಪದಿಗೆ ಹೇಳಿದ್ಯಾ, ಅವಳಿಂದ ಆಗಿರೋ ತಪ್ಪಿಗೆ ಅದರ ಕಠೋರ ಪರಿಣಾಮಕ್ಕೆ ಸಿದ್ಧವಾಗುವಂತ.
ಈ ತಪ್ಪಿನ ಪರಿಣಾಮ ತುಂಬಾನೇ ಭಯಂಕರವಾಗಿರಬಹುದು. ಎಂಥ ಪರಿಣಾಮ ಅಂದ್ರೆ ಅದನ್ನ ಪ್ರಪಂಚ ಯುಗ ಯುಗಗಳ ತನಕ ನೆನಪಿಟ್ಕೊಳ್ಳುತ್ತೆ. ಎಂಥ ಪರಿಣಾಮ ಅಂದ್ರೆ ಇದರಿಂದ ಭೂತಕಾಲ, ವರ್ತಮಾನ, ಭವಿಷ್ಯ ಮೂರು ಒಟ್ಟಿಗೆ ಕಂಪಿಸುತ್ತೆ.
ಕೃಷ್ಣ, ನನ್ ಮೊದ್ಲೇ ಹೆದ್ರಿದ್ದೀನಿ, ನೀನು ಈ ರೀತಿ ಎಲ್ಲ ಮಾತಾಡಿ ನನಗಿನ್ನೂ ಭಯ ಹುಟ್ಟಿಸ್ಬೇಡ.
ಇದು ಭಯಾನಕನೇ ರಾಧಾ, ಆದ್ರೆ ಇದೇ ಸತ್ಯ.
ಎಂಥ ಪರಿಣಾಮ ಆಗಬಹುದು ಅಂದ್ರೆ ಬಹುಶಃ ಕೃಷ್ಣನ ರಕ್ತ ಕೂಡ ಹರಿಬಹುದು. ರಾಧಾ, ನಾನ್ ನಿಶ್ಚಿಂತವಾಗಂತೂ ಇಲ್ಲ, ಆದ್ರೆ ಭಯನೂ ಪಟ್ಕೊಂಡಿಲ್ಲ. ಯಾಕೆ ಅಂತ ಗೊತ್ತಾ? ಯಾಕೆಂದ್ರೆ ನನ್ ಜೊತೆ ರಾಧಾ ಇದ್ದಾಳೆ. ನನ್ನ ದೇಹದಿಂದ ರಕ್ತ ಹರಿದ್ರೂ ಪರವಾಗಿಲ್ಲ, ಆದ್ರೆ ನನ್ನ ಹೃದಯ, ನನ್ನ ಹೃದಯದಿಂದ ಏನಿದ್ರೂ ಯಾವಾಗ್ಲೂ ರಾಧಾಳ ಧಾರೆನೇ ಹರಿಯೋದು.
ಯಜ್ಞ ಪ್ರಾರಂಭ ಆಗೋಗಿದೆ. ಶಿಶುಪಾಲ ಎಲ್ಲಿ ಕಾಣಿಸ್ತಾ ಇಲ್ಲ.
ಅಣ್ಣ ದುರ್ಯೋಧನ, ಶಿಶುಪಾಲ ಮನುಷ್ಯ ಅಲ್ಲ, ಪಿಶಾಚಿ. ಹಾಗೆ ಪಿಶಾಚಿ ಕೆಟ್ಟ ಸಮಯದಲ್ಲಿ ಕೆಲ್ಸನ ಕೆಡಿಸೋದಕ್ಕೆ ಸರಿಯಾದ ಸ್ಥಳದಲ್ಲಿ ಸರಿಯಾದ ಸಮಯದಲ್ಲಿ ತಲುಪೇ ಬಿಡತ್ತೆ.
ಈ ರಾಜಸೂಯ ಯಾಗ ಸಂಪೂರ್ಣವಾಯಿತು. ಹಾಗೆ ನಾನು ನಿಮ್ಮೆಲ್ಲರನ್ನೂ ಗೌರವಿಸೋದಕ್ಕೆ ಸಂತೋಷವಾಗಿದ್ದೀನಿ. ಆದರೆ ಎಲ್ಲರಿಗಿಂತ ಮೊದಲು ಗೌರವಕ್ಕೆ ಹಕ್ಕುದಾರರು ಯಾರು ಅಂದ್ರೆ, ಯಾರು ಇಲ್ದೇ ಇದ್ದಿದ್ರೆ ಈ ರಾಜಸೂಯ ಯಾಗ, ಮತ್ತೆ ಅವ್ರು ಇಲ್ದೇ ಇದ್ದಿದ್ರೆ ಈ ಇಂದ್ರಪ್ರಸ್ಥ ಆಗ್ತಾ ಇರ್ಲಿಲ್ಲ. ನಿಮ್ಮೆಲ್ಲರನ್ನ ಕೇಳ್ಕೊತಾ ಇದ್ದೀನಿ, ನೀವೆಲ್ಲರೂ ಇಂದ್ರಪ್ರಸ್ಥಕ್ಕೆ ಒಂದು ಸ್ವತಂತ್ರ ಸಂಪನ್ನ ರಾಜ್ಯ ಅಂತ ಸ್ವೀಕಾರ ಮಾಡೋದಕ್ಕೆ ಅಭಿಪ್ರಾಯ ತಿಳಿಸಿ.
ನಮಗೆ ಇದೆ, ನಮಗೆ ಇದೆ.
ನಮಗೊಪ್ಪಿಗೆ ಇದೆ, ನಮಗೊಪ್ಪಿಗೆ ಇದೆ.
ಆದ್ರೆ ನನಗೆ ಇದು ಒಪ್ಪಿಗೆ ಇಲ್ಲ. ನಾನು ಈ ಪ್ರಸ್ತಾಪವನ್ನ ತಿರಸ್ಕರಿಸ್ತಾ ಇದ್ದೀನಿ.
ಅಣ್ಣ ದುರ್ಯೋಧನ, ಮಾಮಾಶ್ರೀ ಯಾವಾಗ್ಲೂ ಹೇಳ್ತಾರೆ, ಒಬ್ಬ ಶತ್ರುನ ಕೀಳಾಗ್ ತೋರ್ಸೋದಕ್ಕೆ ನೂರು ಮಿತ್ರರನ್ನ ಶತ್ರು ಮಾಡ್ಕೋಬಾರ್ದು ಅಂತ. ಹೀಗೇನಾದ್ರೂ ಮಾಡಿದ್ರೆ ಆಗ ಗುರು ದ್ರೋಣ, ಪಿತಾಮಹ ಭೀಷ್ಮ ಎಲ್ರೂ ನಿಮ್ಗೆ ವಿರೋಧಿಗಳಾಗ್ತಾರೆ.
ಈಗ ಸರದಿ ಸಾಮ್ರಾಟರಿಗೆ ಸಿಂಹಾಸನ ಅರ್ಪಿಸೋದು. ಆದ್ರೆ ಈ ಸಿಂಹಾಸನದ ಮಹತ್ವ ಇನ್ನೂ ಹೆಚ್ಚಾಗೋದು ಶ್ರೀಕೃಷ್ಣ ಇದ್ರ ಮೇಲೆ ಮೊದಲು ಕೂತ್ಕೊಂಡಾಗ, ಮತ್ತೆ ಅದಾದ್ಮೇಲೆ ಸಾಮ್ರಾಟರು. ಮಾಧವ, ಕೋರಿಕೆಯನ್ನ ಸ್ವೀಕರಿಸಿ.
ಇದು ನನ್ನ ಸೌಭಾಗ್ಯ. ಇದಕ್ಕೆ ನಾನು ನಿಮ್ಮೆಲ್ರಿಗೂ ಆಭಾರಿಯಾಗಿದ್ದೀನಿ.
ಛೇದಿರಾಜ, ನೀವಿಲ್ಲಿ ಬಹುಶಃ ನೀವು ಮರಿತಾ ಇದ್ದೀರಾ ಅಂತ ಅನ್ಸುತ್ತೆ, ನಿಮ್ಮ ಆಸನ ಅಲ್ಲ ಅನ್ನೋದು.
ಶಿಶುಪಾಲ ಯಾವುದನ್ನೂ ಮರೆಯೋದಿಲ್ಲ. ಅದೇನಂದ್ರೆ ನಾನು ನಿಮ್ಮ ಹಾಗೆ ನಿಮ್ಮ ಕೃಷ್ಣನಿಗೆ ನಿಮ್ಮ ಮಿತಿ ಜ್ಞಾಪಿಸ್ಬೇಕು ಅಂತ ಇದ್ದೀನಿ ನಾನು. ರೇಷ್ಮೆ ಬಟ್ಟೆಗೆ ಹಿತ್ತಾಳೆ ಚಿತ್ತಾರ ಚೆನ್ನಾಗಿ ಕಾಣಿಸೋದಿಲ್ಲ. ಇವತ್ತು ಭಾರತದ ಎಲ್ಲ ದೊಡ್ಡ ದೊಡ್ಡ ಕುಲದ ರಾಜ ಮಹಾರಾಜರು ಇಲ್ಲಿ ಉಪಸ್ಥಿತರಾಗಿದ್ದಾರೆ. ನನಗನ್ನಿಸ್ತಾ ಇದೆ, ಯಾಕೆ ಅವರಿಗೆಲ್ಲ ಈ ವಿಷಯನ ತಿಳಿಸಬಾರ್ದು? ಇವ್ರ ಮಧ್ಯೆ ಒಬ್ಬ ತುಂಬಾ ದೊಡ್ಡ ನೀಚ ಇದ್ದಾನೆ, ಕೃಷ್ಣ.
ಎಚ್ಚರಿಕೆ ಶಿಶುಪಾಲ, ಅತಿಥಿ ಆದ ಮಾತ್ರಕ್ಕೆ ಅತಿಥಿಯರಿಗೆ ಗೌರವ ಕೊಡೋದು ಮರ್ತ್ ಬಿಡೋದಲ್ಲ.
ನನಗ್ ಗೊತ್ತಿತ್ತು ಕೃಷ್ಣನ ಒಂದಲ್ಲ ಒಂದು ಶ್ವಾನ ಖಂಡಿತ ಬಗುಳುತ್ತೆ ಅಂತ. ಮಗು ಹೊಟ್ಟೆ ಬಾಕ, ನನಗೆ ನನ್ನ ಮರ್ಯಾದೆ ತಿಳಿಸೋದಕ್ಕೂ ಮೊದಲು ನೀನು ನಿನ್ನ ಮಿತಿಲಿರೋದನ್ನ ತಿಳ್ಕೊ.
ಬೇಡ ಭೀಮ, ಅವನ್ ಮರ್ಯಾದೆ ಬಗ್ಗೆ ತನಗ್ ಜ್ಞಾನ ಇಲ್ಲ. ಆದ್ರೆ ನಾವದನ್ನ ಇಟ್ಕೋಬೇಕಾಗತ್ತೆ.
ಬಗುಳ್ತು, ಇದೂನೂ ಬಗುಳ್ತು. ಮೊದಲು ಹೊಟ್ಟೆ ಬಾಕ ಬಗುಳ್ದ, ಈಗ ಈ ಹೇಡಿನೂ ಬಗುಳ್ದ. ಪಾಂಡವರೇ, ನಿಮ್ಮ ಅಸ್ತಿತ್ವ ಏನು? ಯಾರು ನೀವು? ನಾನ್ ತಿಳಿಸ್ತೀನಿ ಸಭೆಗೆ ಇವರ ಜನ್ಮ ಹೇಗಾಗಿತ್ತು ಅಂತ. ಐದು ಗಂಡಂದಿರ ಸಂತಾನ, ಇಬ್ಬರು ತಾಯಿಯಿಂದ, ಐದು ಬೇರೆ ಬೇರೆ ದೇವತೆಗಳಿಂದ ಭಿಕ್ಷೆ ಬೇಡ್ಕೊಂಡು ಇವರ ತಾಯಂದಿರು ಇವರಿಗೆ ಜನ್ಮ ಕೊಟ್ಟಿದ್ರು. ಬಿಕಾರಿಗಳ ಭಿಕ್ಷೆಯಲ್ಲಿ ಪಡ್ಕೊಂಡಿರೋ ಮಕ್ಕಳ ಈಗ ಸಿಂಹಾಸನದ ಪಾಠ ಹೇಳ್ತಿದ್ದೀರಾ, ಸಲಹೆ ಕೊಡ್ತಾ ಇದ್ದೀರಾ ನೀವು?
ಶಿಶುಪಾಲ, ನನ್ನ ಸಹನೇನ ತುಂಬಾ ಪರೀಕ್ಷೆ ಮಾಡಬೇಡ, ಆಮೇಲೆ ನೀನು ಕೆಟ್ಟ ಪರಿಣಾಮನ ಎದುರಿಸಬೇಕಾಗತ್ತೆ.
ನೀನ್ ಹೊಡಿತೀಯ ನನ್ನ? ಹಾಗಾದ್ರೆ ಹೊಡಿ. ಅಮರ ನಾನು. ಸುಮ್ಮನೆ ನಿನ್ನ ಬಿಲ್ಲು ಬಾಣ ಎತ್ಕೋ, ಹೋಗಿ ನಿನ್ನ ಕಳಂಕಿಣಿ ಅಮ್ಮನ ಸೆರಗಲ್ಲಿ ಮುಚ್ಚಿಟ್ಕೋ, ಇಲ್ಲ ಅಂದ್ರೆ ಇಲ್ಲೇ ಸಾಯಿಸ್ತೀನಿ.
ಶಿಶುಪಾಲ, ಸಹನೆಗೂ ಮಿತಿ ಇರತ್ತೆ. ತಾಯಿಗೆ ಅವಮಾನ ಮಾಡಿ ಮಿತಿ ಮೀರ್ತಾ ಇದೀಯಾ ನೀನು? ಮರಿಬೇಡ, ನಿನಗೆ ಈ ಅಮರತ್ವದ ವರದಾನ ಇದೇ ತಾಯಿಯಿಂದಾನೇ ಸಿಕ್ಕಿರೋದು ಅಂತ. ಎಲ್ಲ ತಾಯಂದಿರಿಗೂ ಗೌರವ ಕೊಡೋದನ್ನ ಕಲ್ತ್ಕೋ.
<laughs> ನೀನ್ ಪಾಠ ಹೇಳ್ಕೊಡ್ತಾ ಇದೀಯ ನನ್ಗೆ? ಜನ್ಮ ಆಗ್ತಾ ಇದ್ದಾಗೆ ತಾಯಿನ ಬಿಟ್ಟೋ ನೀನು.
ನಿನ್ನ ಸಾಕಿ ಬೆಳೆಸಿದ ತಾಯಿನ ಗೋಕುಲದ ಭಾಗ್ಯ ನಂಬ್ಕೊಂಡು ಬಿಟ್ ಬಂದವ್ ನೀನು. ನೀನ್ ನನಗೆ ತಾಯಿ ಗೌರವ ಕೊಡೋದನ್ನ ಕಲಿಸ್ತೀಯಾ? ಈ ಪಾಂಡವರು ನಿನಗೆ ಬೆಲೆ ಕೊಡ್ತಾ ಇದಾರಲ್ಲ, ಅದನ್ನ ನೀನು ಗೌರವ ಅಂತಿದೀಯಾ? ಸತ್ಯ ಏನು ಅಂದ್ರೆ ನೀನು ಒಬ್ಬ ರಣಹೇಡಿ. ರಣಹೇಡಿ ಅರ್ಥ ಆಯ್ತಾ? ಮೋಸ್ಗಾರ, ಚರಿತ್ರಹೀನ, ಅರೆ ಮೂರು ಕಾಸಿನ ಗೊಲ್ಲ ನೀನು. ಹಾ ಹಾ, ಮೂರು ಕಾಸಿನ ಗೊಲ್ಲ.
ಪದವೇ ಶೂನ್ಯ, ಪದವೇ ಪ್ರಾರಂಭ, ಪದವೇ ಅಂತ್ಯನೂ ಕೂಡ, ಪದವೇ ಅಮರ, ಹಾಗೆ ಪದವೇ ಭ್ರಮೆನೂ ಕೂಡ. ಈ ಪದ ಅತ್ಯಂತ ವಿಶೇಷವಾದ್ದು. ಅಳೋರನ್ನ ನಗಸ್ಬಿಡತ್ತೆ, ಹಾಗೆ ನಗೋರನ್ನ ಅಳಿಸ್ಬಿಡತ್ತೆ. ಯಾರದ್ದೋ ಮನಸ್ಸಲ್ಲಿ ಶಕ್ತಿ ತುಂಬಿಸ್ಬಿಡತ್ತೆ, ಹಾಗೆ ಇನ್ಯಾರದ್ದೋ ಮನಸ್ಸಿಗೆ ಮುಳ್ಳಾಗಿ ಚುಚ್ಬಿಡತ್ತೆ. ಒಂದು ಮುಖ್ಯವಾದ ವಿಷಯ ಇದೆ, ಅದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಅವಶ್ಯಕ. ನಿಮ್ಮ ಮನಸ್ಸು, ನಿಮ್ಮ ಹೃದಯ ಎಷ್ಟೇ ಶುದ್ಧವಾಗಿರ್ಲಿ, ಅದೆಷ್ಟೇ ಪವಿತ್ರವಾಗಿದ್ರೂ ಕೂಡ, ನಿಮ್ಮ ವಿಚಾರಧಾರೆ ಎಷ್ಟೇ ಸ್ಪಷ್ಟವಾಗಾದ್ರೂ ಇರಲಿ, ಒಂದು ವೇಳೆ ನಿಮ್ಮ ಮಾತುಗಳು ಪವಿತ್ರವಾಗಿಲ್ದಿದ್ರೆ, ನಿಮ್ಮ ಪದಗಳು ಶುದ್ಧವಾಗಿಲ್ದಿದ್ರೆ, ಆಗ ಇದು ನಿಮ್ಮನ್ನ ನಿಮ್ಮ ಕರ್ಮದ ಫಲ ಅನುಭವಿಸೋದಕ್ಕೆ ಪ್ರಚೋದನೆ ಮಾಡಿಬಿಡುತ್ತೆ. ಒಂದು ಸರಳವಾದ ಉದಾಹರಣೆ ಕೊಡ್ತೀನಿ. ನಿಮ್ಮ ಜೀವನದಲ್ಲಿ ಏನೋ ಒಂದಾಗತ್ತೆ, ಅದು ನಿಮಗೆ ಗೊತ್ತಿರೋದಿಲ್ಲ. ಅದು ಬಹುಶಃ ಅಧರ್ಮವೂ ಆಗಿರಬಹುದು, ಅದು ಬಹುಶಃ ಕೀಳು ಬುದ್ಧಿನೂ ಆಗಿರಬಹುದು. ಆದ್ರೆ ಅದನ್ನ ಕೆಟ್ಟ ಮಾತು ಅಂತ ಹೇಳ್ಬಿಟ್ರೆ ಅದರಿಂದ ಬದಲಾವಣೆ ಅಂತೂ ಆಗೋದಿಲ್ಲ, ಅದರ ಮನಸ್ಥಿತಿ ಅಂತೂ ಬದಲಾಗಲ್ಲ. ಆದ್ರೆ ಮನಸ್ಸಲ್ಲಿ ಪ್ರತೀಕಾರದ ಭಾವನೆ ಹುಟ್ಟುತ್ತೆ, ದ್ವೇಷದ ಭಾವನೆ ಹುಟ್ಟುತ್ತಷ್ಟೇ, ಬೇರೆ ಏನೂ ಅಲ್ಲ. ಅದಕ್ಕೆ ನಿಮ್ಮ ಪದಗಳ ಮೇಲೆ ಹಿಡ್ತಾ ಇಟ್ಕೊಳ್ಳಿ, ಈ ಮಾತುಗಳ ಮೇಲೆ ಹಿಡ್ತಾ ಇಟ್ಕೊಳ್ಳಿ. ಒಳ್ಳೆಯವರಲ್ಲಿ ಒಳ್ಳೆಯವನಾಗಿರೋ ವ್ಯಕ್ತಿನೂ ಕೂಡ ಸಮಾಧಾನವಾಗಿರ್ಬೇಕಾಗತ್ತೆ. ಯಾಕೆ ಅಂದ್ರೆ ಈ ಪದಗಳ ಬಳಕೆ ಸರಿ ಇಲ್ಲದೆ ಇದ್ದಾಗ ಜನ ಜೀವನ ಪೂರ್ತಿ ಮೌನವಾಗಿ ಉಳಿದು ಬಿಡ್ತಾರೆ. ನಿಮ್ಮ ಮಾತಿನ ಮೇಲೆ ಹಿಡ್ತಾ ಇಟ್ಕೊಳ್ಳಿ, ಈ ಮಾತನ್ನ ಸ್ವಚ್ಛವಾಗಿಟ್ಕೊಳ್ಳಿ, ಇದರಲ್ಲಿ ಪ್ರೀತಿಯನ್ನ ತುಂಬಿ ಹಾಗೆ ಇದೇ ಪ್ರೀತಿಯಿಂದ ಹೇಳಿ ರಾಧೇ ರಾಧೇ.